ಕರಾವಳಿಯಲ್ಲಿ ಮತ್ತೆ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಸುಹಾಸ್ ಹತ್ಯೆಯ ಪ್ರತೀಕಾರಕ್ಕೆ ರಹೀಂ ಹತ್ಯೆ ನಡೀತಾ ಅನ್ನುವ ಪ್ರಶ್ನೆ ಸದ್ಯಕ್ಕೆ ಕಾಡ್ತಾ ಇದ್ದು, ಬಂಟ್ವಾಳದ ಗಲ್ಲಿ ಗಲ್ಲಿಯಲ್ಲೂ ಕೂಡ ಖಾಕಿ ಇದೀಗ ಕಟ್ಟೆಚ್ಚರವನ್ನ ವಹಿಸಿದೆ. ಬಂಟ್ವಾಳದ ಗಲ್ಲಿ ಗಲ್ಲಿಯಲ್ಲೂ ಖಾಕಿ ಕಟ್ಟೆಚ್ಚರ ವಹಿಸಿದೆ. ಈಗ ಮುಂಜಾಗ್ರತಾ ಕ್ರಮವಾಗಿ ಎಲ್ಲಾ ಕಡೆ ಪೊಲೀಸರು ಭದ್ರತೆಯನ್ನ ಕೊಟ್ಟಿದ್ದು, Mangaluru ಇನಲ್ಲಿ 3 ದಿನ ನಿಷೇಧಾಜ್ಞೆಯನ್ನ ಹೇರಲಾಗಿದೆ. Mangaluru ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಿಷೇಧಾಜ್ಞೆ BNS act 163 ಅದರ ಅಡಿಯಲ್ಲಿ ನಿಷೇಧಾಜ್ಞೆಯನ್ನ ಜಾರಿಗೊಳಿಸಿ ಆದೇಶವನ್ನ ಕಮಿಷನರ್ ಹೊರಡಿಸಿದ್ದಾರೆ. ನಿನ್ನೆಯಿಂದ ಮೇ 30ರ ಸಂಜೆ 6 ಗಂಟೆವರೆಗೂ ಕೂಡ ನಿಷೇಧಾಜ್ಞೆ ಇದೆ. ಇದೀಗ ಅಂದ್ರೆ ನಿನ್ನೆಯಿಂದ ಆರಂಭ ಆಗಿದೆ. ಇತ್ತ ಕುಟುಂಬಸ್ಥರಿಗೆ ಅಬ್ದುಲ್ ರಹೀಂ ಮೃತದೇಹವನ್ನ ಹಸ್ತಾಂತರ ಮಾಡಲಾಗಿದ್ದು, ಕುತ್ತಾರು ಮದನಿ ನಗರ ಅಲ್ಲಿರುವ ಮಸೀದಿಯಲ್ಲಿ ಮೃತದೇಹದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಸ್ಥಳೀಯ ಮಸೀದಿಯಲ್ಲಿ ರಹೀಂ ಮೃತದೇಹದ ಅಂತ್ಯಕ್ರಿಯೆ ನಡೀತೆ. ಈಗ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಪ್ರಶ್ನೆ, ಇದು ಪ್ರತೀಕಾರದ ಕೊಲೆನಾ? ಸುಹಾಸ್ ಶೆಟ್ಟಿಯ ಹತ್ಯೆಗೆ ಪ್ರತೀಕಾರದ ಕೊಲೆನಾ ಅನ್ನುವಂಥದ್ದು ಸದ್ಯಕ್ಕೆ ಕಾಡ್ತಾ ಇರುವ ಪ್ರಶ್ನೆ. 3 ದಿನ ನಿಷೇಧಾಜ್ಞೆಯನ್ನ ಕೂಡ Mangaluru ಇನಲ್ಲಿ ಹೇರಲಾಗಿದೆ. Mangaluru ಪೊಲೀಸ್ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಇದೀಗ 3 ದಿನಗಳ ಕಾಲ ಅಂದ್ರೆ ನಿನ್ನೆಯಿಂದ ನಾಳೆ ತನಕ BNS act 163 ಅಡಿಯಲ್ಲಿ ನಿಷೇಧಾಜ್ಞೆ ಹೇರಲಾಗಿದೆ. ಅಲ್ಲಿನ ಲೋಕಲ್ ಒಂದು ಮಸೀದಿಯೊಂದರಲ್ಲಿ ಬಂಟ್ವಾಳದ ಈ ಒಂದು ಮದನಿ ನಗರ ಅನ್ನುವ ಮಸೀದಿಯಲ್ಲಿ ಮೃತದೇಹದ ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನ ಮಾಡಲಾಗಿದೆ. ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ಸೂಕ್ಷ್ಮ ಪ್ರದೇಶ ಕರಾವಳಿಯಲ್ಲಿ ಪರಿಸ್ಥಿತಿ ಸರಿ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತದೆ. ಮತ್ತೆ ಪ್ರಶ್ನೆ, ಇದು ಪ್ರತೀಕಾರದ ಕೊಲೆನಾ? 32 ವರ್ಷ ರಹೀಂಗೆ ಇಬ್ರು ಮಕ್ಕಳು ಕೂಡ ಇದ್ರು. ಅಬ್ದುಲ್ ರಹೀಂ ಅಂತ ಲಾರಿ ಡ್ರೈವರ್ ಆಗಿ ಕೆಲಸ ಮಾಡ್ಕೊಂಡಿದ್ರು. ಈಗ ಯಾಕೆ ಈ ಹತ್ಯೆ ಆಯ್ತು, ಕೊಲೆ ಆಗಿದ್ದಕ್ಕೆ ಕಾರಣ ಏನು, ನಿಖರ ಕಾರಣ ಏನು ಅನ್ನುವಂಥದ್ದು ಗೊಂದಲಕ್ಕೆ ಕಾರಣವೂ ಆಗ್ತಾ ಇದೆ. ಸುಹಾಸ ಶೆಟ್ಟಿಯ ಪ್ರತೀಕಾರದ ಕೊಲೆನಾ ಅಥವಾ ಏನು? ಆಂಟಿ ಕಮ್ಯುನಲ್ ಫೋರ್ಸ್ ಎಲ್ಲವೂ ಕೂಡ ಒಂದು ಪೇಪರ್ಗೆ ಸುತ್ತಿ ಮೂಲೆಗೆ ಬಿಸಾಕಿದಾರಷ್ಟೇ. ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಆದಿತ್ಯ ನೀಡ್ತಾರೆ. ಗುಡ್ ಮಾರ್ನಿಂಗ್ ಆದಿತ್ಯ. ಪರಿಸ್ಥಿತಿ ಕರಾವಳಿಯಲ್ಲಿ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ ಅಂತ ಕೇಳ್ತಾ ಇದ್ದೀವಿ. ಅದರ ಬೆನ್ನಲ್ಲೇ ಈ ರಹೀಂ ಹತ್ಯೆಯ ಹಿಂದೆ ಸದ್ಯಕ್ಕೆ ಓಡಾಡ್ತಾ ಇರುವ ಅನುಮಾನಗಳು ಮತ್ತು ಸದ್ಯದ ಪರಿಸ್ಥಿತಿ ಹೇಗಿದೆ, ಡೀಟೇಲ್ಸ್ ಕೊಡೋದಾದ್ರೆ ಆದಿತ್ಯ.
Yes Vidya, good morning. ಈಗಾಗಲೇ Mangaluru ಏನು suhas shetty ಹತ್ಯೆ ಬಳಿಕ ಸ್ವಲ್ಪ ತಣ್ಣಗಾಗಿತ್ತು, ಆದ್ರೂ ಕೂಡ ಬೂದಿ ಮುಚ್ಚಿದ ಕೆಂಡದ ತರ ಇತ್ತು. ಅದರ ಬಳಿಕ ಮತ್ತೆ ಬಂಟ್ವಾಳದ ಸುರಿಯಾಳ ಕೊಳತ್ತ ಮಜಲು ಎಂಬ ಪ್ರದೇಶದಲ್ಲಿ ಮತ್ತೆ ಹತ್ಯೆ, ಅಂದ್ರೆ ಮುಸ್ಲಿಂ ಹುಡುಗನ ಹತ್ಯೆ ನಡೆದಿರುವಂತದ್ದು. ಈತ ಬೇಸಿಕಲಿ ಕೂಲಿ ಕೆಲಸ ಮಾಡ್ಕೊಂಡಿದ್ದಂತಹ ವ್ಯಕ್ತಿ ಅಥವಾ ಹೊಯ್ಗೆ ವ್ಯಾಪಾರವನ್ನು ಮಾಡ್ಕೊಂಡಿದ್ದಂತಹ ವ್ಯಕ್ತಿ. ಹೊಯ್ಗೆ ವ್ಯಾಪಾರಕ್ಕೆಂದು ಫೋನ್ ಮಾಡಿ ಅವನನ್ನು ಹತ್ಯೆ ಮಾಡಲಾಗಿದೆ ಅಂತ ಹೇಳುವಂತದ್ದು ಪ್ರಾಥಮಿಕ ತನಿಖೆ ಮೂಲಕ ಗೊತ್ತಾಗಿರುವಂತದ್ದು. ಜೊತೆಗೆ ಈಗಾಗಲೇ ಆತನ ಎಲ್ಲ ಪ್ರೊಸೀಜರ್ ಏನಿದೆ ಅಂದ್ರೆ ಶವ ಸಂಸ್ಕಾರದ ಪ್ರೊಸೀಜರ್ ಏನಿದೆ ಎಲ್ಲ ಕೂಡ ನಡೆದಿರುವಂತದ್ದು. Mangaluru ಇನ ಉಳ್ಳಾಲದ ಮಸೀದಿಯಿಂದ ಅವನ ಮನೆಗೆ ಅವನ ಶರೀರ ಅಂದ್ರೆ ಅವನ ಮೃತದೇಹ ಹೋಗಿರುವಂತದ್ದು. ಒಟ್ಟಿನಲ್ಲಿ Mangaluru ಸಂಪೂರ್ಣವಾಗಿ ಪ್ರಕ್ಷುಬ್ಧವಾಗಿರುವಂತದ್ದು. ಯಾಕಂತ ಹೇಳಿದ್ರೆ suhas shetty ಹತ್ಯೆ ಬಳಿಕ ನಾವು ಪ್ರತೀಕಾರವನ್ನು ತೀರಿಸಿಕೊಳ್ತೇವೆ ಅಂತ ಹೇಳುವಂತಹ ದೃಷ್ಟಿಯಿಂದ ಅನೇಕ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟರ್ ಅನ್ನು ಕೂಡ ಹಾಕಿದ್ರು. ಜೊತೆಗೆ ಪ್ರತೀಕಾರದ ಜ್ವಾಲೆ ಕೂಡ ಇತ್ತು. ಈ ನಿಟ್ಟಿನಲ್ಲಿ ಕೇವಲ 20 ದಿನದ ಬಳಿಕ ಮತ್ತೆ ಈ ಕೊಲೆ ನಡೆದಿರುವಂತದ್ದು. ಇದೀಗ ಪ್ರತೀಕಾರದ ಕೊಲೆನ ಅಥವಾ ವೈಯಕ್ತಿಕ ದ್ವೇಷನ ಅಂತ ಹೇಳುವಂತದ್ದು ಗೊಂದಲ.
Aditya, sorry for the interrupt. ಹಾಗಾದ್ರೆ suhas shetty ನಂತರ ಅಬ್ದುಲ್ ರಹೀಂ ಅವರ ಕೊಲೆ, ಇದು ಅಗೇನ್ ಇಲ್ಲಿ ಮತ್ತೆ ಪ್ರಶ್ನೆ ಕಾಡುವಂತದ್ದು, ಕಾನೂನು ಸುವ್ಯವಸ್ಥೆ ಮತ್ತೆ ಹಾಳಾಗೋಗಿದೆ, ಅಲ್ಲಿ ಲೆಕ್ಕಕ್ಕೆ ಇಲ್ಲ ಕಾನೂನು ಅಂತ ಅಲ್ವಾ?
ಎಸ್ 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 ವಿದ್ಯಾ, ಈಗಾಗಲೇ ಕಾನೂನು ಸುವ್ಯವಸ್ಥೆ ಬಗ್ಗೆ ಮಾತಾಡ್ಬೇಕಾದ್ರೆ ನಿನ್ನೆ ಗುಂಡೂರಾವ್ ಕೂಡ ಟ್ವೀಟ್ ಮಾಡಿದ್ರು. ಟ್ವೀಟ್ ಮಾಡುವಾಗ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳುವಂತಹ ಮಾತುಗಳನ್ನು ಟ್ವೀಟ್ ಮೂಲಕ ಹೇಳಿದ್ದಾರೆ. ಆದ್ರೆ ಕಾನೂನು ಸುವ್ಯವಸ್ಥೆ ಯಾರ ಅಂಡರ್ ಅಲ್ಲಿ ಇರುವಂತದ್ದು ಅಂತ ಹೇಳುವಂತದ್ದೇ ಪ್ರಶ್ನೆ ಆಗಿರುವಂತದ್ದು. ಅವರ ಉಸ್ತುವಾರಿ ಕ್ಷೇತ್ರವಾದಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಅವರೇ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳುವಂತಹ ಮಾತುಗಳನ್ನು ಹೇಳಿದ್ರೆ ಯಾರು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತವರು ಅಂತ ಹೇಳುವಂತದ್ದು ಸಾರ್ವಜನಿಕ ವಲಯದಲ್ಲಿ, ಜೊತೆಗೆ ಈ ಬಿಜೆಪಿ ಅವರು ಕೂಡ ಪ್ರಶ್ನೆ ಮಾಡ್ತಿರುವಂತದ್ದು. ಒಟ್ಟಿನಲ್ಲಿ ಈಗಾಗಲೇ ಡಿವೈಎಸ್ಪಿ ತಂಡ ಕೂಡ ಬಂದು ಇಲ್ಲಿ ಸಂಪೂರ್ಣ ನಾಕಾಬಂದಿಯನ್ನು ಕೂಡ ಹಾಕಿರುವಂತದ್ದು, ಅಂದ್ರೆ ಸೆಕ್ಷನ್ ಕೂಡ ಜಾರಿಯಾಗಿರುವಂತದ್ದು. 30ನೇ ತಾರೀಕು ಸಂಜೆ 6 ಗಂಟೆ ತನಕ ಬಿಗಿ ಬಂದೋಬಸ್ತ್ ಕೂಡ ಮತ್ತು ಸೆಕ್ಷನ್ ಕೂಡ ಜಾರಿಯಾಗಿರುವಂತದ್ದು ಜಿಲ್ಲಾದ್ಯಂತ. ಜೊತೆಗೆ ಅಲ್ಲಲ್ಲಿ ನಾಕಾಬಂದಿಯನ್ನು ಹಾಕಿ ಎಲ್ಲ ಗಾಡಿಗಳನ್ನು ತಪಾಸಣೆ ಮಾಡುವ ಮುಖಾಂತರವಾಗಿ ನಾಕಾಬಂದಿಯನ್ನು ಕೂಡ ಹಾಕಿದ್ದಾರೆ. ಜೊತೆಗೆ ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಗಳನ್ನು ಚಿಕ್ಕಮಗಳೂರು ಆಗಿರ್ಬೋದು, ಶಿವಮೊಗ್ಗ ಆಗಿರ್ಬೋದು, ಎಲ್ಲ ಕಡೆಗಳಿಂದ ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಗಳನ್ನು ಕೂಡ ಕರೆಸಿ ಇಲ್ಲಿ ತಪಾಸಣೆಯನ್ನು ಕೂಡ ನಡೆಸ್ತಿದ್ದಾರೆ. ಜೊತೆಗೆ ಈ ಅಂದ್ರೆ ನಿನ್ನೆ ನಡೆದಂತಹ ಕೊಲೆಗೆ ಮುಖ್ಯವಾಗಿ ಬಂಟ್ವಾಳ ಡಿವೈಎಸ್ಪಿ ಅವರು ಸ್ಪೆಷಲ್ ಫೋರ್ಸ್ ಅನ್ನು ಕೂಡ ನಡೆಸಿರುವಂತದ್ದು. ಜೊತೆಗೆ ಎರಡು ತಂಡಗಳನ್ನು ರಚನೆ ಮಾಡುವ ಮುಖಾಂತರವಾಗಿ
ಓಕೆ
ಈ ಯಾರು ಅವರನ್ನು ಹಿಡಿಯುವಂತಹ ಕೆಲಸ ಕಾರ್ಯಗಳು ಕೂಡ ನಡೀತಾ ಇದೆ. ಈಗಾಗಲೇ ಇಬ್ಬರನ್ನು ಮೂವರನ್ನು ಬಂಧಿಸಿದೆ ಅಂತ ಹೇಳುವಂತ, ಅಂದ್ರೆ ಶಂಕಿತರನ್ನು ಬಂಧಿಸಿದೆ ಅಂತ ಹೇಳುವಂತಹ ಮಾತುಗಳು ಕೂಡ ಕೇಳಿ ಬರ್ತಿದೆ. ಆದ್ರೆ ಎಲ್ಲದಕ್ಕೂ ಕೂಡ ಇದು ಕರಾವಳಿ ರಕ್ತಸಿಕ್ತವಾಗಿರುವಂತದ್ದು ನಮ್ಗೆ ಗೊತ್ತಾಗ್ತಿದೆ. ಯಾಕಂದ್ರೆ ಹತ್ಯೆಯ ಮೇಲೆ ಹತ್ಯೆ, ಪ್ರತೀಕಾರದ ಮೇಲೆ ಪ್ರತೀಕಾರ ಅಂತ ಹೇಳುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು ವಿದ್ಯಾ.
ಓಕೆ ಓಕೆ, ಧನ್ಯವಾದ ಡೀಟೇಲ್ಸ್ಗೆ. ಇದು ಒಂದ್ ವೇಳೆ ಪ್ರತೀಕಾರದ ಕೊಲೆ ಅನ್ನುವಂಥದ್ದು ಪ್ರೂವ್ ಆದ್ರೆ ಈ ಕೋಮು ಹತ್ಯಾಕಾಂಡ ನಿಲ್ಲೋದಿಲ್ವಾ ಕರಾವಳಿ ಭಾಗದಲ್ಲಿ? ಕರಾವಳಿಯ ಸಮುದ್ರಕ್ಕೆ ಇನ್ನು ಎಷ್ಟು ಕೆಂಪು ರಕ್ತ ಬೇಕು ಹಾಗಾದ್ರೆ? ಸಹಜವಾಗಿ ಕಾಡುತ್ತೆ ಪ್ರಶ್ನೆ.
ಹತ್ತಾರು ದಿನದಿಂದ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರತೀಕಾರ ತೀರಿಸ್ಕೊಳ್ತೀವಿ ಅಂತ ಹೇಳ್ತಾ ಇದ್ರು ಪೊಲೀಸರು. ಅಗೇನ್ ಪ್ರಶ್ನೆ, ನಿದ್ರೆ ಮಾಡ್ತಾ ಇದ್ರಾ ಅಥವಾ ಕೇಳಿಸಿಯೂ ಕೇಳಿಸದಂತಹ ರೀತಿಯಲ್ಲಿ ವರ್ತಿಸ್ತಾ ಇರೋದು ಯಾಕೆ? ಕಾನೂನು ಸುವ್ಯವಸ್ಥೆ ಮತ್ತೆ ಮೂಲಕ್ಕೆ ಬಿದ್ದಿರೋದಕ್ಕೆ ಕಾರಣ ಏನು? ಯಾರ ಅಂಡರಲ್ಲಿ ಬರುತ್ತೆ? ಗೃಹ ಇಲಾಖೆ ಏನ್ ಮಾಡ್ತಾ ಇದೆ? ನಿಮ್ಮ ಬಾಯಿಂದ ನೀವೇ ಬೊಗಳೆ ಬಿಟ್ಟಿದ್ದು ACF anti communal force ಮಾಡ್ತೀವಿ ಅಂತ, ಏನಾಯ್ತು ಹಾಗಾದ್ರೆ? ಉತ್ತರವನ್ನ ರಾಜ್ಯ ಸರ್ಕಾರ ಮತ್ತು ಸಚಿವರುಗಳೇ ಕೊಡ್ಬೇಕು, ಇನ್ಯಾರು ಅಲ್ಲ ಇದಕ್ಕೆ.